ದಿಕ್ಕು ದಿಕ್ಕಲಿ ಭಾವ ಬಂಧನ, ಹರಿವ ನೀರೆಲ್ಲ ವೇದ ವಾಚನ, ಸುತ್ತ ಗಾಳಿಯಲ್ಲಿ ಶಾಂತಿ ಚಿಂತನ, ಮಣ್ಣ ಕಣ ಕಣದಿ ಕರುಣೆ ಕಂಪನ. ಈ ನಾಡಲ್ಲಿ ಎಲ್ಲ ದೇವರಿಗೂ ಪೂಜೆ ಇದೆ. ಈ ನಾಡಲ್ಲಿ ಎಲ್ಲ ಧರ್ಮಗಳಿಗೂ ಸ್ಥಾನವಿದೆ. ಈ ನಾಡಲ್ಲಿ ಎಲ್ಲ ಜನಕ್ಕೂ ಹಕ್ಕಿದೆ. ಈ ನಾಡಲ್ಲಿ ಶಾಂತಿಯೇ ಜೀವನ. ನಕ್ಸಲಿಸಂ ಶರಣಾಗಲಿ, ಟೆರರಿಸಂ ಕೊನೆಗಾಣಲಿ, ಇದು ಆದಾಗಲಿ. ಇದು ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ಸ್ವತಂತ್ರ ಭೂಮಿ ಇಂಡಿಯಾ, ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ಸ್ವಶಕ್ತ ರಾಷ್ಟ್ರ ಇಂಡಿಯಾ, ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ಪ್ರಜಾಪ್ರಧಾನ ಇಂಡಿಯಾ, ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ದೇಸಿ ಸ್ವರ್ಗ ಇಂಡಿಯಾ. ಭರತ ಖಂಡಕ್ಕೆ ಹೆಸರು ಸಿರಿತನ, ಎಲ್ಲಿ ಯಾಕಿದೆ ಇಷ್ಟು ಬಡತನ? ಜ್ಞಾನವಿದ್ಯೆಗೆ ನಾವೇ ಶ್ರೇಷ್ಠರು, ಇನ್ನು ಇರುವರು ಅನಕ್ಷರಸ್ಥರು. ಈ ನಾಡಲ್ಲಿ ಅನಕ್ಷರತೆ ಅಳಿಯಬೇಕು. ಈ ನಾಡಲ್ಲಿ ಅಸಮಾನತೆ ತೊಲಗಬೇಕು. ಈ ನಾಡಲ್ಲಿ ಜಾತಿಗೋಡೆ ಉರುಳಬೇಕು. ಈ ನಾಡಲ್ಲಿ ಮೌಢ್ಯ ಕಣ್ತೆರೆಯಬೇಕು. ಬೆಳೆಗಾರರು ಬೆಲೆ ಕಾಣಲಿ, ಕಲೆಗಾರರು ನೆಲೆ ಕಾಣಲಿ, ಇದು ಆದಾಗಲಿ. ಇದು ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ಸ್ವತಂತ್ರ ಭೂಮಿ ಇಂಡಿಯಾ, ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ಸ್ವಶಕ್ತ ರಾಷ್ಟ್ರ ಇಂಡಿಯಾ, ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ಪ್ರಜಾಪ್ರಧಾನ ಇಂಡಿಯಾ, ನಮ್ಮ ಇಂಡಿಯಾ, ನಮ್ಮ ಇಂಡಿಯಾ, ದೇಸಿ ಸ್ವರ್ಗ ಇಂಡಿಯಾ.